ವರ್ಷಕ್ಕೊಂದ್ಸಲ ಅಥವಾ ಒಂದು 7 ತಿಂಗಳು 8 ತಿಂಗಳಿಗೆ ಒಂದ್ಸಲ ನಾವು ಕಾಯಿನ ಚೇಂಜ್ ಮಾಡೋದ್ರಿಂದ ನಾವು ಒಂದ್ ಸ್ವಲ್ಪ ಕಪ್ಪಗಾಗಿತ್ತು, ಅದಕ್ಕೆ ಕೋಲ್ಗೇಟ್ ಪೌಡರ್ನ ಹಾಕೊಂಡು ನೀಟಾಗಿ ಉಜ್ಕೊಳ್ತಿದ್ದೀನಿ ಅಷ್ಟೇ. ನಮ್ಮ ಮನೇನ ಕಾಯುವಂತಹ ದೇವಿಯರ್ನ ನಾವು ವಾರದಲ್ಲಿ ಒಂದು ದಿನ ಪೂಜೆ ಮಾಡಿ ಅವ್ರನ್ನ ಬರ್ಮಾಡ್ಕೊಳ್ತೀವಿ ಅಲ್ವಾ. Hello friends, welcome to Aishu vlogs Kannada. ಇದು ಶುಕ್ರವಾರದ ಪೂರ್ತಿ ಲಾಗ್ ಆಗಿರುತ್ತೆ. ಶುಕ್ರವಾರ ಅಂದ ತಕ್ಷಣ ನಿಮ್ಗೆಲ್ಲ ಗೊತ್ತಿರುತ್ತೆ ಅಲ್ವಾ, ಎಲ್ಲಾರ ಮನೇಲೂ ವಾರ ಮಾಡೇ ಮಾಡ್ತೀವಿ. ಆದ್ರೆ ಎಲ್ಲಾರ ಮನೇಲೂ ವಾರ ಆದ್ರೆ ನಮ್ಮ ಮನೇಲಿ ಒಂದು ಹಬ್ಬ ಮಾಡೋ ರೀತಿನೇ ಇರುತ್ತೆ. ಅದು ತುಂಬಾ ಕೆಲಸಗಳಿರುತ್ತೆ ಶುಕ್ರವಾರ ಅಂತೂನು. ಆದ್ರೆ ನಮ್ಮನೇಲಿ ಯಾವತ್ತೂ ನಾವು ಮಾರ್ನಿಂಗ್ ಶುಕ್ರವಾರ ಪೂಜೆ ಮಾಡಲ್ಲ. ನಾವು ಯಾವಾಗ್ಲೂ ಒಂದು ಸಂಜೆ ಟೈಮಲ್ಲಿ, ಅಂದ್ರೆ ಒಂದು 7:30 8 ಗಂಟೆ, ನೀವು ನೈಟ್ ಅಂತಾನೆ ಅನ್ಕೋಬೋದು, ಆ ಟೈಮಲ್ಲಿ ನಾವು ಪೂಜೆನ ಮಾಡ್ಕೊಳ್ತೀವಿ. ಏನಕ್ಕೆ ಅಂತಂದ್ರೆ ನನ್ನ ಹಸ್ಬೆಂಡ್ ನಾನು ಒಟ್ಟಿಗೆ ಪೂಜೆ ಮಾಡೋದ್ರಿಂದ ನಾವು ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಸಂಜೆ ಪೂಜೆನ ಇಟ್ಕೊಬಿಡ್ತೀವಿ. ಅವ್ರು ಬರೋಷ್ಟರಲ್ಲಿ ನಾನು 6 ಗಂಟೆ ಒಳಗಡೆ ಕಳಸನೆಲ್ಲ ಇಟ್ಟು ರೆಡಿ ಮಾಡ್ಕೊಬಿಟ್ಟಿರ್ತೀನಿ. ಪ್ರಸಾದ ಮಾತ್ರ ಅವ್ರು ಬಂದ್ಮೇಲೆ ಮಾಡ್ತೀನಿ ಅಷ್ಟೇನೆ. ನಾವು ಯಾವತ್ತೂ ಕಾಯಿ ನಾವು ವಾಶ್ ಮಾಡಬೇಕಾದ್ರೆ ನಾವು ಉಗುರನ್ನ ಸೋಕ್ಸಿ ವಾಶ್ ಮಾಡಬಾರ್ದು. ನಮ್ಮ ಕೈಯಿಂದ, ಅಂದರೆ ನಮ್ಮ ಬೆಟ್ಟಿರುತ್ತಲ್ಲ, ಅದರಿಂದ ನಾವು ಉಜ್ಜಿ ವಾಶ್ ಮಾಡಬೇಕಾಗುತ್ತೆ. ನಾನು ವರ್ಷಕ್ಕೊಂದ್ಸಲ ಅಥವಾ ಒಂದು 7 ತಿಂಗಳು 8 ತಿಂಗಳಿಗೆ ಒಂದ್ಸಲ ನಾವು ಕಾಯಿನ ಚೇಂಜ್ ಮಾಡೋದ್ರಿಂದ ನಾವು ಒಂದೇ ಕಾಯಿನ ನಾವು ಕಳಸಕ್ಕೆ ಇಡ್ತಾ ಇರ್ತೀವಿ. ಅದಕ್ಕೋಸ್ಕರ ಅದನ್ನ ನೀಟಾಗಿ ತೊಳೆದು ಇಡ್ತೀನಿ ನಾನು. ನಮ್ಮ ಮನೇಲಿ 7 ತಿಂಗಳು ಅಥವಾ 8 ತಿಂಗಳಿಗೆ ಒಂದ್ಸಲ ಅಥವಾ ವರ್ಷಕ್ಕೊಂದ್ಸಲ ಕಾಯಿನ ಚೇಂಜ್ ಮಾಡೋದ್ರಿಂದ ಕಳಸದಿಂದ ಆ ಕಾಯಿನ ನಾವು ಯಾವಾಗ ತೆಗಿತೀನಿ ಆ ತಕ್ಷಣನೇ ನಾನು ಈ ಥರ ಒಂದು ಬೋಸಿಗೆ ನೀರನ್ನ ಹಾಕಿ ಆ ಕಾಯಿನ ಅದ್ರೊಳಗಡೆ ಇಟ್ಬಿಡ್ತೀನಿ. ನೆಕ್ಸ್ಟು ನಾನು ಯಾವಾಗ ಕಾಯಿನ ಇಡಬೇಕು ಅಂತ ಆಗುತ್ತೆ ಅವಾಗ ಅದೇ ನೀರಲ್ಲಿ ಆ ಕಾಯಿನ ವಾಶ್ ಮಾಡಿ ಕಳ್ಸಕ್ಕೆ ಆ ಕಾಯಿನ ಇಡ್ತೀನಿ. ಎಲ್ಲರೂ ಬೆಳಗಿನ ಜಾವನೇ ಪೂಜೆನ ಮಾಡ್ತಾರೆ, ಆದರೆ ನಾವು ಮಾತ್ರ ಈ ಥರ ನೈಟ್ ಪೂಜೆ ಮಾಡೋದ್ರಿಂದ ಏನಾದರೂ ಬೇರೆ ಥರ ಇದೆಯಾ ಅಂತ ನೀವು ಅನ್ಕೋಬೋದು. ಆ ಥರ ಏನೂ ಇಲ್ಲ. ನಮ್ಮನೇಲಿ ವಾರನ ಗಂಡಸರು ಮಾಡೋದ್ರಿಂದ ನಾವು ನೈಟ್ ಟೈಮ್ ಪೂಜೆನ ಇಟ್ಕೊಳ್ತೀವಿ. ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಏನೂ ಆಗಲ್ಲ. ಯಾಕಂದರೆ ನಾವು ಬೇರೆ ದೇವಸ್ಥಾನಗಳಿಗೆ ಹೋದಾಗ ನಮಗೆ ನೈಟ್ವರೆಗೂ ದರ್ಶನ ಕೊಡೋದು ನೀವೇ ನೋಡಿದ್ದೀರಿ ಅಲ್ವಾ. ಹಾಗೆ ನಮ್ಮ ಶ್ರದ್ಧೆಯಿಂದ ನಾವು ಯಾವಾಗಲೇ ಪೂಜೆ ಮಾಡಿದ್ರು ಅಷ್ಟೇನೆ ದೇವರು ಅದನ್ನು ಎಕ್ಸೆಪ್ಟ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ನನಗಂತೂ ಈ ಥರ ಕಾಯಿನ ರೆಡಿ ಮಾಡಿ ಇಡೋದ್ರಿಂದ ನನಗೆ ಸಖತ್ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ದೇವಿನೇ ಬಂದು ಕುತ್ಕೊಂಡಿರೋ ರೀತಿ ನನಗೆ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಎಷ್ಟೇ ಸಮಯ ಆದರೂ ನಾನು ಇದೇ ರೀತಿ ಕಾಯಿನ ರೆಡಿ ಮಾಡಿ ನಾನು ಅಲ್ಲಿ ಕಳಸನ ಹೂಡ್ತೀನಿ. ಕಳಸನ ಹೂಡ್ಲಿಕ್ಕೆ ಮೊದಲು ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ನಮ್ಮ ಕೈ ಮುಷ್ಟಿಯಷ್ಟು 3 ಇಡೀ ಅಕ್ಕಿನ ಹಾಕೋಬೇಕು. ನಂತರ ಅದ್ರ ಮೇಲೆ ಒಂದು ತುಂಬಿದ ಬಿಂದಿಗೆನ ಇಟ್ಕೊಳ್ತೀನಿ. ನಂತರ ಆ ತುಂಬಿದ ಬಿಂದಿಗೆಗೆ ಅರ್ಶಿನ ಹಾಗೆ ಕುಂಕುಮ ಒಂದು ಕಾಯಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂತಹ ಒಂದು 5 ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ನಾನು ಕಾಯಿನ ಇಟ್ಕೊಳ್ತೀನಿ. ದೇವರಿಗೆ ಹೂವು ಹಾಕ್ಲಿಕ್ಕೆ ಈಸಿ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಒಂದು ಕೋಲ್ನ ನಾನು ಬಿಂದಿಗೆಗೆ ಯಾವಾಗ್ಲೂ ಕಟ್ಟಿರ್ತೀನಿ. ಹಾಗೆ ನಾವು ಪ್ರತಿನಿತ್ಯ ಪೂಜೆ ಮಾಡುವಂತಹ ದೇವ್ರ ಫೋಟೋಗೆ ರೆಡಿ ಮಾಡಿ ಹಾಗೆ ಇಟ್ಕೊಳ್ತೀನಿ. ನನಗೆ ಯಾವಾಗಲೂ ಹೂವನ್ನ ಇದೇ ರೀತಿ ಹಾಕೋಕೆ ಇಷ್ಟ ಆಗಲ್ಲ, ಯಾಕಂದ್ರೆ ಅವರು ತುಂಬ ದಪ್ಪ ದಪ್ಪ ಕಟ್ಟಿರ್ತಾರೆ. ಅದಕ್ಕೇನೆ ಅದನ್ನು ನಾನು ಫುಲ್ಲು ಬಿಡಿ ಬಿಡಿಯಾಗಿ ಕಿತ್ಕೊಬಿಡ್ತೀನಿ ಚೆನ್ನಾಗಿರೋ ಹೂವೆಲ್ಲನೂ.
ನಂತರ ಅದಕ್ಕೆ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದೊಂದಾಗಿ ದೇವ್ರಿಗೆ ಇಟ್ಕೊಳ್ತೀನಿ. ದೇವರಿಗೆ ನಾವು ಅಲಂಕಾರ ಮಾಡಿದೀವಿ ಅಂತ ಅನ್ಸೋದೇ ನಾವು ದೇವರಿಗೆ ಹೂ ಅಲಂಕಾರ ಮಾಡಿದ್ಮೇಲೆ ಅಲ್ವಾ. ಆ ಥರ ಹೂ ಅಲಂಕಾರ ಮಾಡೋಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಈ ಥರ ಎಲ್ಲ ಹೂವನ್ನು ಬಿಡಿ ಬಿಡಿ ಮಾಡಿ ಅದ್ರ ಮಧ್ಯೆ ಕುಂಕುಮನ ಇಟ್ಕೊಂಡು ದೇವರಿಗೆ ಮುಡ್ಸೋಕೆ ನಂಗೆ ಸಖತ್ ಖುಷಿ ಸಿಗುತ್ತೆ. ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೂ ಹೇಳ್ಬೋದು. ಒಂದು ಪೂಜೆ ಪೂರ್ತಿ ಆಗಬೇಕು ಅಂತಂದರೆ ಅದಕ್ಕೆ ಹೂವಿನ ಅಲಂಕಾರ ಎಷ್ಟು ಮುಖ್ಯ ಆಗುತ್ತೆ ಅಲ್ವಾ. ದೇವರಿಗೆ ಹೂವಿನ ಅಲಂಕಾರ ಮಾಡಿದ್ರೆ ಎಷ್ಟು ಚಂದ ಕಾಣಿಸುತ್ತೆ ಅಲ್ವಾ. ಹಾಗೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇನೆ ದೇವರಿಗೆ ಯಾವ ರೀತಿ ಹೂವಿನ ಅಲಂಕಾರ ಮಾಡಿದ್ದಾರೆ ಅಂತಲೇ ನೋಡೋದು. ಹಾಗೆ ನಮ್ಮ ಮನೇಲಿ ಒಂದು ಪುಟ್ಟು ಚಾಮುಂಡೇಶ್ವರಿ ಫೋಟೋ ಇದೆ. ಅದನ್ನು ನಾನು ಹ್ಯಾಂಗ್ ಮಾಡೋದ್ರಿಂದ ಅದಕ್ಕೆ ಹೂವನ್ನು ಹಾಕೋಕ್ಕಾಗಲ್ಲ. ಅದಕ್ಕೆ ನಾನೇ ಮನೇಲಿ ಈ ಥರ ಹಾರನ ಪ್ರಿಪೇರ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ ಬೇಗ ಬೇಗ ಪ್ರಿಪೇರ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಯಾವ ರೀತಿ ಹಾರನ ಕಟ್ಕೊಳ್ತೀನಿ ಅಂತ ನಿಮ್ಗೆ ಏನಾದ್ರು ಬೇಕು ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬೇಕಾದ್ರೆ ಅದ್ರದ್ದು ಯಾವ್ದಾರ ಒಂದು ವಿಡಿಯೋನ ಮಾಡಿ ನಾನು ಹಾಕ್ಕೊಳ್ತೀನಿ. ಈ ಥರ ಪುಟ್ಟ ಪುಟ್ಟದಾಗಿ ಹಾರನ ನಾವೇ ಮಾಡ್ಕೋಬೋದು. ಹೊರಗಡೆ ಎಲ್ಲ ತರ್ತೀವಿ ಅಂತಂದರೆ ಎಷ್ಟೊಂದು ಕಾಸ್ಟ್ಲಿ ಆಗುತ್ತೆ ಅಲ್ವಾ. ಅದೇ ನಮ್ಮ ಹತ್ರ ಈ ಥರ ಒಂದು ಎರಡು ಮಾರು ಹೂವನ್ನು ತಂದಿಟ್ಕೊಂಡು ನಾವೇ ಈ ರೀತಿ ಹಾರನ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಎಷ್ಟು ಉದ್ದ ಬೇಕು, ಯಾವ ಅಳತೆಲಿ ಬೇಕು ಅನ್ನೋದನ್ನ ನಾವೇ ಕೂಡ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಬೋದು. ಸಖತ್ ಈಸಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಈ ರೀತಿ ಹೂವೆಲ್ಲನೂ ಬಿಡಿಸ್ಕೊಂಡು ಅದ್ರ ತೊಟ್ಟನ್ನು ಮುರ್ಕೊಂಡು ಈ ಥರ ಹಾರನ ಮಾಡ್ಕೊಳ್ತೀನಿ. ಯಾಕಂದರೆ ಅದಕ್ಕೆ ನೀಟಾಗಿ ನಾವು ಹೂವನ್ನ ಮುಡ್ಸೋಕ್ಕಾಗಲ್ಲ. ಅದಕ್ಕೆ ಈ ಥರ ಪುಟ್ಟದಾಗಿ ಒಂದು ಹಾರನ ಮಾಡಿಕೊಂಡು ಅದಕ್ಕೆ ಹಾಕ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸಾಮಾನ್ಯವಾಗಿ ನಾನು ಕಳ್ಸಕ್ಕೆ ಯಾವಾಗಲೂ ಹಾರನೇ ತರೋದು. ಒಂದೊಂದು ಸಲ ಹಾರನ ತರೋಕ್ಕಾಗಲಿಲ್ಲ ಅಂದಾಗ ಮಾತ್ರ ಇದೇ ರೀತಿ ಹಾರನ ಮಾಡಿಕೊಂಡು ಕಳ್ಸಕ್ಕೂ ಕೂಡ ನಾನು ಹಾಕ್ಕೊಳ್ತೀನಿ. ಹಾಗೆ ಇತ್ತೀಚೆಗೆ ಸ್ವಲ್ಪ ದಿನಗಳಿಂದ ದೇವ್ರ ಹತ್ರ ನಾನು ಮಡ್ಲಕ್ಕಿನ ಇಡ್ತಿದ್ದೀನಿ. ಈ ಮಡ್ಲಕ್ಕಿ ನಾವು ಇಡ್ತಿರೋದಲ್ಲ, ಒಂದ್ಸಲ ನನ್ನ ಹಸ್ಬೆಂಡ್ ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಅವರಿಗೆ ಈ ಥರ ಮಡ್ಲಕ್ಕಿ ಕೊಟ್ಟಿದ್ರು. ಅದನ್ನು ನಾವು ಇಲ್ಲೇ ದೇವ್ರ ಮನೆಯಲ್ಲೇ ಇಟ್ಕೊಳ್ತೀವಿ ಅಷ್ಟೇನೆ. ಕೊನೆಯದಾಗಿ ಹಸು ತೊಪ್ಪೆಯಿಂದ ಮಾಡಿರುವಂತಹ ಗಣಪತಿನ ಇಟ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆ ಅಲ್ಲಿ ಇಟ್ಟಿರುವಂತಹ ನೀರಿರುತ್ತಲ್ಲ, ಅದನ್ನು 6 ಗಂಟೆ ಒಳಗಡೆ ನಾನು ಏನಾರ ಪೂಜೆ ಮಾಡಿದರೆ ಅದನ್ನು ತುಳಸಿ ಗಿಡಕ್ಕೆ ಹಾಕೊಳ್ತೀನಿ, ಇಲ್ಲಾಂದರೆ ಮಾರ್ನಿಂಗ್ ಅದನ್ನು ಹಾಕೊಳ್ತೀನಿ. ಫೈನಲಿ ನನ್ನ ಹಸ್ಬೆಂಡ್ ಬರೋಷ್ಟರಲ್ಲಿ ನಾನು ಇಷ್ಟು ದೇವ್ರ ಮನೆ ಕೆಲಸ ಎಲ್ಲನೂ ಮುಗಿಸಿ ಕೊನೆಯದಾಗಿ ನೈವೇದ್ಯ ಮಾಡೋಕ್ಕೆ ಅಂತ ಹೋಗ್ತೀನಿ. ಅವ್ರು ಬಂದು ಫ್ರೆಶ್ ಅಪ್ ಆಗಿರ್ತಾರೆ ಅಷ್ಟರಲ್ಲಿ. ಇವತ್ತು ನೈವೇದ್ಯಕ್ಕೆ ಸಿಂಪಲ್ ಆಗಿ ಬೆಲ್ಲನ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಮುಂಚೆನೇ ಒಂದು ಲೋಟ ಅಕ್ಕಿಲಿ ನಾನು ಅನ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದು ಕಪ್ಪಾಗೋಷ್ಟು ಬೆಲ್ಲನ ಹಾಕ್ಕೊಂಡು ಜಸ್ಟ್ ಅದನ್ನು ಕರಗಿಸ್ಕೋಬೇಕಷ್ಟೇ, ಪಾಕ ಎಲ್ಲ ತೆಗಿಬಾರ್ದು. ಅದು ಕರಗದ ನಂತರ ಅದಕ್ಕೆ ಬೇಯಿಸಿರುವಂಥ ಅನ್ನನ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಗೆ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು ಅಷ್ಟೇ. ಅದು ನೀರೆಲ್ಲ ಹಿಂಗಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಒಂದು ಸ್ಪೂನ್ ತುಪ್ಪಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ನೈವೇದ್ಯನ ಮನೇಲಿ ಯೂಸ್ ಮಾಡುವಂತಹ ಬೌಲಲ್ಲಿ ಇಡಲ್ಲ, ಅದಕ್ಕೆ ಈ ಥರ ಸಪ್ರೇಟ್ ಬೌಲ್ನ ತಗೊಬಿಟ್ಟಿದ್ದೀನಿ. ಅದು ಸ್ವಲ್ಪ ಕಪ್ಪಗಾಗಿತ್ತು, ಅದಕ್ಕೆ ಕೋಲ್ಗೇಟ್ ಪೌಡರ್ನ ಹಾಕೊಂಡು ನೀಟಾಗಿ ಉಜ್ಕೊಳ್ತಿದ್ದೀನಿ ಅಷ್ಟೇನೆ.
ನೀರೇನು ಹಾಕ್ತೇನೆ ಈ ಥರ ನೀಟಾಗಿ ಉಜ್ಕೊಂಡೆ ಅದು ಕಪ್ ಕಪ್ಪಾಗಿರೋದೆಲ್ಲ ರಿಮೂವ್ ಆಗಿ ಬಟ್ಲು ಕೂಡ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದ್ಸಲ ವಾಶ್ ಮಾಡ್ಕೊಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಪೀತಾಂಬ್ರ ಪೌಡರ್ ಇದನ್ನೆಲ್ಲ ಯೂಸ್ ಮಾಡದೆ ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು. ಪ್ರತಿ ವಾರನೂ ನೈವೇದ್ಯ ಇಡಬೇಕಾ ಅಂತ ಕೇಳ್ಬೋದು. ಹೌದು, ವಾರದಲ್ಲಿ ಯಾವುದಾದ್ರೂ ಒಂದು ದಿನ ನಾವು ನೈವೇದ್ಯ ಇಡೋದ್ರಿಂದ ತುಂಬಾನೇ ಒಳ್ಳೇದು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೇನ ಕಾಯುವಂತಹ ದೇವಿಯರನ್ನ ನಾವು ವಾರದಲ್ಲಿ ಒಂದು ದಿನ ಪೂಜೆ ಮಾಡಿ ಅವ್ರನ್ನ ಬರ್ಮಾಡ್ಕೊಳ್ತೀವಿ ಅಲ್ವಾ, ಆದ್ರಿಂದ ಅವರಿಗೆ ಅವತ್ತಿನ ದಿನ ನೈವೇದ್ಯನ ಕೊಡೋದ್ರಿಂದ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ಆ ಸಂಪ್ರದಾಯನ ಫಾಲೋ ಮಾಡ್ತಿರೋದ್ರಿಂದ ನಾನು ಕೂಡ ಅದನ್ನ ಫಾಲೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದರಿಂದ ಕಳ್ಕೊಳ್ಳೋವಂಥದ್ದು ಏನಿದೆ ಅಲ್ವಾ, ದೇವರಿಗೆ ನೈವೇದ್ಯ ಇಡೋದ್ರಿಂದ ನಮಗೂ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಯಾಕೆ ಇಡಬಾರ್ದು ನಾವು? ಸ್ಟಾರ್ಟಿಂಗ್ ಮದುವೆ ಆದಾಗ ನನಗೆ ಇದೆಲ್ಲ ಸ್ವಲ್ಪ ಹಿಂಸೆ ಅನಿಸ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ನಾನೇ ಇದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟೆ ಅಂತಲೇ ಹೇಳ್ಬೋದು. ಇವಾಗಂತೂ ತುಂಬಾನೇ ಖುಷಿಯಿಂದ ತೃಪ್ತಿಯಿಂದ ನಾನು ದೇವರಿಗೆ ಪೂಜೆ ಮಾಡ್ತೀನಿ. ಲೈಫಲ್ಲಿ ಮುಖವಾಡ ಹಾಕೊಂಡಿರುವಂತಹ ಮನುಷ್ಯರನ್ನ ನಂಬೋದ್ಕಿಂತ ದೇವ್ರನ್ನ ನಂಬೋದು ಒಳ್ಳೇದು ಅಂತ ಹೇಳ್ತಾ ನಾನು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗುವ ಮತ್ತೆ. ಬಾಯ್ ಬಾಯ್.